नाथ महाराज की जय।
सदा निम्बवृक्षस्य मूलाधिवासात् सुधास्राविणं तीर्थमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्।
ಶ್ರೀ ಸಾಯಿ ಸಂದೇಶ. ಪರಧರ್ಮಗಳನ್ನು ಪಾಲಿಸುವ ಪ್ರಯತ್ನ ಬೇಡ. ನಿನ್ನ ಸ್ವಧರ್ಮವೇ ಪರಧರ್ಮಗಳಿಗಿಂತ ಶ್ರೇಷ್ಠ. ಸ್ವಧರ್ಮವು ನಿನ್ನ ಬೆಳವಣಿಗೆಗೆ ಶೀಘ್ರ ಸಹಾಯಕಾರಿ. ಇತರೆ ಕರ್ತವ್ಯಗಳನ್ನು ನೀನು ತೆಗೆದುಕೊಂಡರೆ ನಿನಗೆ ಸಮಸ್ಯೆಗಳೆದುರಾಗುತ್ತವೆ. ಪ್ರಾಪಂಚಿಕ ವ್ಯವಹಾರಗಳ ಕಡೆ ನಿನ್ನ ಮನಸ್ಸನ್ನು ಹರಿಸಬೇಡ. ನೀನು ಕರ್ಮಗಳ ಕಡೆ ಗಮನ ಹರಿಸದೆ ತದೇಕ ಚಿತ್ತದಿಂದ ಸುಲಭವಾಗಿ ಪರಬ್ರಹ್ಮ ಸ್ಥಿತಿಯನ್ನು ಹೊಂದಬಹುದು. ನಿಷ್ಕಾಮ ಕರ್ಮವೇ ಇದಕ್ಕೆ ಬುನಾದಿ. ಇದಕ್ಕೆ ನೀನು ನಿನ್ನ ಮತ, ಜಾತಿ, ಹುಟ್ಟು, ಐಶ್ವರ್ಯ ಎಲ್ಲವನ್ನೂ ಮರೆಯಬೇಕು. ನೀನು ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡಿದ ಕರ್ಮದಿಂದ ನಿರಂತರ ಶಾಂತಿ ದೊರಕುತ್ತದೆ. ಅಹಂಕಾರವನ್ನು ದೂರ ಮಾಡು. ಅದನ್ನು ಅಳಿಸಲು ಭೋಗವಾಸನೆಗಳನ್ನು ತ್ಯಜಿಸು.